ಎಸ್, ನಿಸರ್ಗದ ಸೌಂದರ್ಯವನ್ನು ಮಡಿಲಲ್ಲಿಟ್ಟುಕೊಂಡು ಒಂದೊಳ್ಳೆ ಪ್ರವಾಸಿ ತಾಣವಾಗಿ ಪ್ರಪಂಚದ ಭೂಪಟದಲ್ಲಿ ಪ್ರಸಿದ್ಧಿ ಗಳಿಸಿರುವ ಸುಂದರವಾದ ತಾಲೂಕು ಅಂದರೆ ಅದು HD ಕೋಟೆ. ಹೀಗಿರುವಾಗ 1975ರಲ್ಲಿ ಕಬಿನಿ ಜಲಾಶಯ, ನಗು ಜಲಾಶಯ ಹಾಗೂ ತಾರಕ ಮತ್ತು ಹೆಬ್ಬಾಳ ಜಲಾಶಯಗಳನ್ನು ನಿರ್ಮಿಸಿ ಪ್ರಸಿದ್ಧಿ ಪಡೆಯಲು ಮೂಲ ಕಾರಣಕರ್ತರಾಗಿರುವ 30 ಕುಟುಂಬಗಳ ಕಾರ್ಮಿಕರ ಬದುಕು ಇಂದು ಭೂ ಮಾಫಿಯಾಗಳ ಆರ್ಭಟಕ್ಕೆ ಬೆಚ್ಚಿ ಬಿದ್ದು ಗ್ರಾಮವನ್ನೇ ತೊರೆದಿರುವ ಘಟನೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಭದ್ರಕೋಟೆ ಎನಿಸಿಕೊಂಡಿರುವ Chamaraja Nagara ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಬೇಗೂರು ಹೋಬಳಿಗೆ ಸೇರಿರುವ AC Varghese ಕಾಲೋನಿಯಲ್ಲಿ ನಡೆದಿದೆ. ಕಬಿನಿ ಮತ್ತು ನಗು ಜಲಾಶಯ ನಿರ್ಮಾಣದ ಸಂದರ್ಭದಲ್ಲಿ ಬರೋಬ್ಬರಿ 30 ಕುಟುಂಬಗಳ ಕಾರ್ಮಿಕರು ನಿರಂತರವಾಗಿ ಪ್ರಾರಂಭದಿಂದ ಜಲಾಶಯಗಳ ಕಾಮಗಾರಿ ಮುಗಿಯುವ ತನಕ ಬೆವರಿನ ಜೊತೆ ರಕ್ತ ಸುರಿಸಿ 30 ಕುಟುಂಬಗಳ ಕಾರ್ಮಿಕರು ಹಗಲಿರುಳು ದುಡಿದಿದ್ದಾರೆ. ಇವರ ಶ್ರಮವನ್ನು ಗಮನಿಸಿದ ಅಂದಿನ ಅಂದರೆ 1984ರಲ್ಲಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾಗಿದ್ದ ರಾಮಕೃಷ್ಣ ಹೆಗಡೆಯವರು ಬೋವಿ ಜನಾಂಗಕ್ಕೆ ಸೇರಿದ 30 ಕುಟುಂಬಗಳ ಜೀವನೋಪಾಯಕ್ಕೆ ತಲಾ 5 ಎಕರೆ ಉಳುವ ಭೂಮಿ ಮಂಜೂರು ಮಾಡಿ ಆದೇಶ ಪತ್ರಗಳನ್ನು ಕೂಡ ನೀಡಿ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನದ ಅಂಚಿನಲ್ಲಿರುವ ಗುಂಡ್ಲುಪೇಟೆ ತಾಲೂಕಿನ ಬೇಗೂರು ಸಮೀಪದ PC Varghese ಕಾಲೋನಿಯಲ್ಲಿ ವಾಸದ ಮನೆಗಳನ್ನು ಕೂಡ ಕಲ್ಪಿಸಿಕೊಟ್ಟಿದ್ರು. ಜಲಾಶಯ ಕಾಮಗಾರಿ ಪೂರ್ಣಗೊಂಡ ಬಳಿಕ ಸರ್ಕಾರ ನೀಡಿದ ಉಳುವ ಭೂಮಿಯ ಪತ್ರಗಳನ್ನು ಜೋಪಾನವಾಗಿಟ್ಟುಕೊಂಡು ಮಳೆಯಾಶ್ರಿತ ಉಳುವ ಭೂಮಿಯಲ್ಲಿ ಬೆಳೆ ಮಾಡಿ ಕುಟುಂಬಸ್ಥರ ಜೊತೆ ಸುಖ ಜೀವನ ನಡೆಸಲು ಮುಂದಾದರು. ಸತತ 30 ವರ್ಷಗಳ ಕಾಲ ಸರ್ಕಾರ ನೀಡಿದ ಉಳುವ ಭೂಮಿಯಲ್ಲಿ ಬೆಳೆ ಮಾಡಿ ಇಂದಿಗೂ ಕೂಡ ಮಕ್ಕಳು ಮೊಮ್ಮಕ್ಕಳ ಜೊತೆಗೂಡಿ ಜಮೀನಿನ ಸುಪರ್ದಿಯಲ್ಲಿದ್ದಾರೆ. ಹೀಗಿರುವಾಗ ಇದೇ ಸಂದರ್ಭದಲ್ಲಿ 1994-95ರಲ್ಲಿ Karnataka ಮತ್ತು ತಮಿಳುನಾಡು ಗಲಭೆ ಪ್ರಾರಂಭವಾಗಿ ಕೆಲ ಕಾರ್ಮಿಕರು ಘರ್ಷಣೆಗೆ ಬೆದರಿ ತಮ್ಮ ಕುಟುಂಬಸ್ಥರ ಜೊತೆ ಬೇರೆಡೆ ತೆರಳಲು ಮುಂದಾದರು. ಇಂದಿಗೂ ಕೂಡ PC Varghese ಕಾಲೋನಿಯ ಕೂಲಿ ಕಾರ್ಮಿಕರು ಮತ ಚಲಾಯಿಸ್ತಾರೆ. ಪಡಿತರ ಕಾರ್ಡುಗಳು ಮತ್ತು ಆಧಾರ್ ಕಾರ್ಡ್ಗಳನ್ನು ಕೂಡ ಹೊಂದಿದ್ದಾರೆ. ಯಾವುದೇ ಮೂಲಭೂತ ಸೌಲಭ್ಯಗಳು ನಾಪತ್ತೆಯಾಗಿದ್ದರೂ ಕೂಡ ಅಲ್ಲಿ 30 ಕುಟುಂಬಗಳ ಜನರು ಜೀವನ ಸಾಗಿಸ್ತಾ ಇದ್ದಾರೆ. ಈ ಕೂಲಿ ಕಾರ್ಮಿಕರ ಬಡತನ ಮತ್ತು ಅನಕ್ಷರತೆಯನ್ನು ಗಮನಿಸಿದ ಭೂಮಾಫಿಯಾಗಳು ವಯೋಸಹಜ ಮತ್ತು ಅನಾರೋಗ್ಯದಿಂದ ಸಾವನ್ನಪ್ಪಿರುವ ಕೂಲಿ ಕಾರ್ಮಿಕರ ನಕಲು ಹೆಬ್ಬೆಟ್ಟನ್ನು ಬಳಸಿಕೊಂಡು ಸರ್ಕಾರ ನೀಡಿರುವ ಉಳುವ ಭೂಮಿಯನ್ನ ನುಂಗಲು ಮುಂದಾಗಿದ್ದಾರೆ. ಅಕ್ಷರ ಜ್ಞಾನವಿಲ್ಲದ ಶ್ರಮಜೀವಿ ಕೂಲಿ ಕಾರ್ಮಿಕರು ಯಾವ ಕಚೇರಿ ಮತ್ತು ಯಾವ ಅಧಿಕಾರಿ ಬಳಿ ತೆರಳಿದರೆ ನಮಗೆ ನ್ಯಾಯ ಸಿಗುತ್ತದೆ ಎಂಬುದು ತಿಳಿಯದೆ ಭೂಗಳ್ಳರ ಆರ್ಭಟಕ್ಕೆ ಬೆಚ್ಚಿ ಬಿದ್ದು PC Varghese ಕಾಲೋನಿಯನ್ನೇ ತೊರೆಯಲು ಮುಂದಾಗಿದ್ದಾರೆ. ದಿನನಿತ್ಯ ಭೂಗಳ್ಳರ ಬಂಟರು ಬಡ ಕಾರ್ಮಿಕರಿಗೆ ಬೆದರಿಕೆಗಳನ್ನು ಒಡ್ಡಿ ಭಯದ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರಂತೆ. Chamaraja Nagara ಜಿಲ್ಲಾಧಿಕಾರಿ ಶಿಲ್ಪನಾಗ್ ಮತ್ತು ಉಪವಿಭಾಗಾಧಿಕಾರಿ ಶಿವಮೂರ್ತಿ, ಗುಂಡ್ಲುಪೇಟೆ ತಹಸೀಲ್ದಾರ್ ಮಂಜುನಾಥ್ ಭೂಮಾಫಿಯಾಗಳಿಗೆ ಚಾಟಿ ಬೀಸಿ ಕಬಿನಿ, ನಗು, ತಾರಕ ಮತ್ತು ಹೆಬ್ಬಾಳ ಜಲಾಶಯ ನಿರ್ಮಾಣವಾಗಲು ಮೂಲ ಕಾರಣಕರ್ತರಾಗಿರುವ PC Varghese ಕಾಲೋನಿಯ ಶ್ರಮಜೀವಿಗಳ ಬೆನ್ನೆಲುಬಾಗಿ ನಿಂತು ನ್ಯಾಯ ಕಲ್ಪಿಸಿಕೊಡುತ್ತಾರಾ ಎಂಬುದನ್ನು ಕಾದು ನೋಡಬೇಕಾಗಿದೆ.
DC Varghese ಕಾಲೋನಿಯ 30 ಕುಟುಂಬಗಳ ವಾಸಿಗಳು ಹೊರ ರಾಜ್ಯದ ಭೂಮಾಫಿಯಾಗಳ ವ್ಯಕ್ತಿಗಳಿಂದ ಸಾಕಷ್ಟು ತೊಂದರೆಗಳನ್ನು ಎದುರಿಸ್ತಾ ಇದ್ದಾರೆ. ನಮ್ಮ ಗ್ರಾಮದ ಸನಿಹದಲ್ಲೇ ಇರುವಂತಹ ದೆಸೆಯಿಂದ ನಾವು ಕೂಡ ಸಾಕಷ್ಟು ಬಾರಿ ಗಮನಿಸಿದ್ದೇವೆ. ಗುಂಡ್ಲುಪೇಟೆ ಪೊಲೀಸ್ ಇಲಾಖೆ ಮತ್ತು ತಾಲೂಕು ಆಡಳಿತ PC Varghese ಕಾಲೋನಿಯ ನೊಂದ ಕಾರ್ಮಿಕರಿಗೆ ನ್ಯಾಯ ಕಲ್ಪಿಸಿಕೊಡಲು ಮುಂದಾಗಬೇಕಿದೆ ಅಂತ ಇಲ್ಲಿನ ಜನ ಒತ್ತಾಯ ಮಾಡ್ತಾ ಇದ್ದಾರೆ.
ನನ್ನ ಹೆಸರು ಎಸ್ ಸಿದ್ದರಾಜು ಅಂತ, ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷ, ನಂಜನಗೂಡು ತಾಲೂಕು, ದೇವರಾಯ ಶೆಟ್ಟಿಪುರ ಗ್ರಾಮ. ಇಲ್ಲಿ ನಮ್ಮ ಯಡನಹಳ್ಳಿ ಗ್ರಾಮದಲ್ಲಿ ನಮ್ಮದು ಜಮೀನಿದೆ. ಇದು 1984ರಲ್ಲಿ ನಮ್ಮ ಇಲ್ಲಿ ಎಲ್ಲ ತಮಿಳಿಯನ್ಸು ಅಂದರೆ ಬೋವಿ ಜನಾಂಗದವರು ನಮ್ಮ ಬೀತ್ನಹಳ್ಳಿ ನಮ್ಮ ಬೀರ್ವಳ್ ಡ್ಯಾಮ್ ಕಟ್ಟಕ್ಕೆ ಬಂದವರು. ಅವರು ರಾಮಕೃಷ್ಣ ಹೆಗ್ಡೆಯವ್ರ ಕಾಲದಲ್ಲಿ ಸುಮಾರು ಒಂದು 70-80 ಕುಟುಂಬಕ್ಕೆ ಇಲ್ಲಿ 5-5 ಎಕರೆ ಜಮೀನು ಕೊಟ್ಟಿದ್ದರು. ಆ ಜಮೀನನ್ನ ವ್ಯವಸಾಯ ಮಾಡ್ಕೊಂಡು ಬರ್ತಾಯಿದ್ರು. ಕಾರಣಾಂತರ ಅವರು ತಮಿಳ್ನಾಡು ಗಲಾಟೆ ಆದಾಗ ಅವರು ವ್ಯವಸಾಯನ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಹೊಟ್ಟೋದ್ರು, ವ್ಯವಸಾಯ ಇಲ್ದಾಗಾಯಿತು. ಆಮೇಲೆ ಬಂದ್ಬಿಟ್ಟು ಬೇರೆದವರು ಅವ್ರ ಹತ್ರ ಬೇರೆ ಬೇರೆಯವ್ರನ್ನ ಕರೆದು GPA ಮಾಡಿ ಅವ್ರಿಗೆ ಅವರೇ ಬೇರೆ ಹೆಸರಲ್ಲಿ ಇರೋರ್ನೆಲ್ಲ ಯಾರ್ಯಾರೋ ಬೇರೆ ಬೇರೆ ಅವ್ರನ್ನ GPA ಮಾಡಿ ಬೇರೆ ರಾಜ್ಯದವ್ರು ಬಂದು ಇಲ್ಲಿ ಜಮೀನನ್ನ ಇದು ಮಾಡ್ತಾಯಿದ್ದಾರೆ. ಇಲ್ಲಿ ಜಮೀನು ಯಡನಹಳ್ಳಿ ಗ್ರಾಮ, ಗುಂಡ್ಲುಪೇಟೆ ತಾಲೂಕು, Chamaraja Nagara ಜಿಲ್ಲೆಗೆ ಸೇರಿದ್ದು. ಇಲ್ಲಿ ಎಲ್ಲ ಅವರು ತಂದೆ ತಾಯಿಗೆ ಕೊಟ್ಟಿರೋಂಥ ಜಮೀನುಗಳೆಲ್ಲ ಅವರೇ ಬಂದು ಉಳಕ್ಕೆ ಬಂದರೆ ಇಲ್ಲಿ ಬೇರೆಯವರು ಬಂದು ನಾ GPA ಮಾಡ್ಕೊಂಡಿದ್ದೀನಿ, ನನ್ನ ಹೆಸರಿಗೆ ರಿಜಿಸ್ಟರ್ ಆಗಿದೆ ಅಂದ್ಬಿಟ್ಟು ಅವ್ರಿಗೆ ತೊಂದರೆ ಕೊಡ್ತಾ ಬಡ ಕುಟುಂಬಕ್ಕೆ ಇದು ಮಾಡ್ತಾಯಿದ್ದಾರೆ. ಅದಕ್ಕೆ ತಾವು ಪೊಲೀಸ್ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಜಿಲ್ಲಾ ಆಡಳಿತ ಮತ್ತು ತಹಸೀಲ್ದಾರ್ ಬಂದು ಪರಿಶೀಲನೆ ಮಾಡಿ ಆ ಬಡ ಕುಟುಂಬಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಎಷ್ಟು ವರ್ಷ
ಏನಕ್ಕೆ?
ನಿಮ್ಗೆ? ಎಷ್ಟು ವರ್ಷಮ್ಮ?
ನಮಗ 70.
70 ವರ್ಷ.
ಹ್ಞೂ ಹ್ಞೂ.
70 ವರ್ಷದಿಂದ ಈ ಭೂಮಿ ಹಿಂದೆ ಮಾಡ್ತಾ ಇದ್ರಿ ನೀವು?
ಹಿಂದೆ ಮಾಡಿದ್ದೆ.
ಹೇಳಿಮ್ಮ.
ಮಲಯತ್ತಮ್ಮ, ನಾನು ಇಲ್ಲಿಯೇ ಇದ್ದು ಈ ಭೂಮಿ ನಾನು ಆ ಕಾಲದಲ್ಲಿ ಈ ಕಾಲದಲ್ಲಿ ಇದ್ದೆ. ಡ್ಯಾಮ್ ಕೆಲಸಕ್ಕೆ ಬಂದವ ಇಲ್ಲಿ. ಅಲ್ಲಿಂದ ಈಗ ಆರ ಕಿತ್ಕೊಂಡು ಇಲ್ಲೇನೆ ಹೇಳ್ತಾರೆ.
ಈಗ ನಿಮ್ಮ ಭೂಮಿ ನಿಮ್ಮ ಬೇಕು.
ಇಲ್ಲಿ ಇದ್ದದ ನಮಗೆ ಬೇಕು ಸ್ವಾಮಿ.
ತಮಿಳೇ ಪೇಸುங்கம்மா, ಪರವಾಗಿಲ್ಲ. ಆಯಿತು ಸರ್, ಯಾರ್ಯಾರೋ ಬಂದು ಯಾರ್ಯಾರೋ ಯಾರ ಜಮೀನಿಗೆ ಯಾರು ಸರ್ ಬಂದು ಉಳೋದು? ಹಾಂ, ಇಲ್ಲಿ ಏನು ಏನು ಮಾಡಿದ್ರು ಕೇಳೋರು ಹೇಳೋರು ಯಾರೂ ಇಲ್ಲ ಸರ್ ನಮಗೆ.
ನಾನು ಕಾಡಲ್ಲಾಗಿದ್ದೀನಿ.
ನೀವೇನೋ ನಾವೊಂದು ಕಾಡಲ್ಲಿರೋದು, ನಮ್ಗೆ ಇಲ್ಲಿ ಹತ್ರ ಹೋಗ್ಬೇಕಾದ್ರೆ ಯಾವ ಅಂಗಡಿ ಇಲ್ಲ, ಏನೂ ಇಲ್ಲ. ಹಾಸ್ಪಿಟ್ಲ್ ಅಂದ್ರೆ ಹಾಸ್ಪಿಟ್ಲೇ ಏನೂ ಇಲ್ಲ ಇಲ್ಲಿ. ನೀವೇನೋ ನೀವು ನಮ್ಗೆ ಒಳ್ಳೇದು ಮಾಡ್ತೀರಾ ಅಂತ ನಿಮ್ಮ ತಾವು ನಾವು ಹೇಳ್ಕೊತಾ ಇದ್ದೀವಿ. ಸ್ವಲ್ಪ ನಮ್ಗೆ ನೋಡಿ ಕನಿಕರಣ ಮಾಡಿ.
ಸರ್ಕಾರ ನಮ್ಮಿಂದ ಸ್ವಲ್ಪ ಏಳಪಟ್ಟ ಮಕ್ಕಳಿಗೆ ಸ್ವಲ್ಪ ವ್ಯವಸಾಯ ಮಾಡಮ್ಮ ಅಂತ ಜಮೀನು ಕೊಟ್ಟರು, ನಾವು ಮಾಡ್ತಾಯಿದ್ದೋ. ಈಗ ಸ್ವಲ್ಪ ಕಾಲದಲ್ಲಿ ನಮ್ಮ ತಂದೆ ತಾಯಿಯರಿಗೆ ಸ್ವಲ್ಪ ಹುಷಾರಿತ್ತಿಲ್ಲ, ಅದಕ್ಕೆ ನಾವು ಹಾಸ್ಪಿಟ್ಲ್ಗೆ ಅಲ್ಲಿ ಇಲ್ಲಿ ಓಡಾಡಿಕೊಂಡು ಆತ ನಿಂತ್ಕೊಂಡು ಬರೋಕ್ಕಾಗಿಲ್ಲ. ಈಗ ಬಂದು ನಮ್ಮನ್ನ ಆ ಜಮೀನಲ್ಲಿ ಉಳಿತಾಯ ಮಾಡಿಕೊಂಡು ನಮ್ಮನ್ನ ಎತ್ತಾಗಿ ಬಿಡೋಕ್ಕೆ ಜಾಗ ಬಿಡೋಗೆ ನಮ್ಮನ್ನ ಬೆದರಿಸ್ತಾರೆ. ನಾನೇ ಬಂದು 2 ದಿನ ಅಡ್ಡ ಮಾಡಿದ್ದಕ್ಕೆ ನಮ್ಮನ್ನೇ ಬೆದರಿಸ್ಕೊಂಡು ಹೊಡೆಯೋಕೆ ಬರ್ತಾರೆ. ಏನು ಮಾಡೋದು ಸರ್? ಅದರಿಂದ ನಿಮ್ಮ ದಯವಿಟ್ಟು ನಮಗೆ ಅನುಕೂಲ ಮಾಡಿಕೊಡಿ. ಇಲ್ವಾ ನಿಮ್ಮ ಇದರಲ್ಲಿ ನಿಮಗೆ ಏನು ಲಾಭ ಇಲ್ಲ, ಏನೂ ಇಲ್ಲ ಅಂದರೆ ನಮ್ಗೆ ಇಷ್ಟು ಬಿಸ ಕೊಟ್ಬಿಡಿ, ನಾವು ಸಾಯ್ತೀವಿ.